ಸರ್ವರ್ ಸಮಸ್ಯೆಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಗೆ ಸಂಕಷ್ಟ. ದಾಂಡೇಲಿಯಲ್ಲಿ ಸಮಸ್ಯೆ ಬಗೆಹರಿಯುವವರೆಗೆ ಗಣತಿ ಕಾರ್ಯ ಸ್ಥಗಿತಕ್ಕೆ ಗಣತಿದಾರರ ನಿರ್ಧಾರ. ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಕಾರ್ಯಕ್ಕೆ ಸರ್ವರ್ ಸಮಸ್ಯೆ ಎದುರಾಗಿದ್ದು, ಇದರಿಂದ ಗಣತಿದಾರರು ಸರ್ವರ್ ಸಮಸ್ಯೆ ಬಗೆಹರಿಯುವವರೆಗೆ ಗಣತಿ ಕಾರ್ಯವನ್ನು ಸ್ಥಗಿತಗೊಳಿಸುವುದಾಗಿ ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನು ನೀಡಿದ್ದಾರೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಇಂದು ಬುಧವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಜಮಾಯಿಸಿದ್ದ ಗಣತಿದಾರರಾಗಿರುವ ತಾಲೂಕಿನ ಶಿಕ್ಷಕರು ಗಣತಿಯ ಸಂದರ್ಭದಲ್ಲಿ ಎದುರಾಗುವ ತಾಂತ್ರಿಕ ಸಮಸ್ಯೆಗಳು ಹಾಗೂ ಸಾರ್ವಜನಿಕರಿಗೂ ತೊಂದರೆಯಾಗುತ್ತಿರುವ ಬಗ್ಗೆ ಎಳೆ ಎಳೆಯಾಗಿ ವಿವರಿಸಿದರು. ದಿನಕ್ಕೆ ಒಂದೆರಡು ಮನೆಗಳ ಗಣತಿ ಮಾಡಲು ಹೆಣಗಾಡಬೇಕಾದ ಸ್ಥಿತಿ ಇದೆ. ಇನ್ನೂ ಗಣತಿಗೆ ಆಯ್ಕೆ ಮಾಡಿರುವ ಶಿಕ್ಷಕರಲ್ಲಿ ಹೆಚ್ಚಿನ ಶಿಕ್ಷಕರಿಗೆ ಮೊಬೈಲ್ ಆ್ಯಪಿನ ಮೂಲಕ ಮಾಹಿತಿ ದಾಖಲಿಸಲು ತೊಂದರೆಯಾಗುತ್ತಿದ್ದು, ಸಹಾಯಕರಾಗಿ ಇನ್ನೊಬ್ಬರ ನೆರವನ್ನು ಪಡೆದುಕೊಳ್ಳಬೇಕಾದ ಅನಿವಾರ್ಯತೆ ಬಂದೊದಗಿದೆ. ನಿವೃತ್ತಿಗೆ ಒಂದೆರಡು ತಿಂಗಳು ಇರುವಂತಹ ಶಿಕ್ಷಕರನ್ನು ಗಣತಿದಾರರನ್ನಾಗಿ ನಿಯೋಜಿಸಿರುವುದಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಗಣತಿಯ ಸಂದರ್ಭದಲ್ಲಿ ಸರ್ವರ್ ಸಮಸ್ಯೆಯಿಂದಾಗಿ ಒಂದೊಂದು ಮನೆಗಳಲ್ಲಿ 2-3 ಗಂಟೆ ಕುಳಿತುಕೊಳ್ಳಬೇಕಾದಂತಹ ಸಂದಿಗ್ಧತೆ ಇದೆ. ಅದು ಈಗ ನವರಾತ್ರಿಯ ಸಂದರ್ಭದಲ್ಲಿ ಬಹುತೇಕ ಎಲ್ಲ ಮನೆಗಳಲ್ಲಿ ಹಬ್ಬದ ಸಂಭ್ರಮದಲ್ಲಿರುವಾಗ ಮನೆಗಳಿಗೆ ಭೇಟಿ ಕೊಡುವಂತಹ ಸಂದರ್ಭದಲ್ಲಿ ನಿರೀಕ್ಷಿತ ಸ್ಪಂದನೆ ಸಿಗುತ್ತಿಲ್ಲ. ಆದ್ದರಿಂದ ತಾಂತ್ರಿಕ ಸಮಸ್ಯೆಯನ್ನು, ಅಂದರೆ ಸರ್ವರ್ ಸಮಸ್ಯೆಯನ್ನು ಬಗೆಹರಿಸುವವರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಕಾರ್ಯವನ್ನು ಮಾಡುವುದಿಲ್ಲ ಎಂದು ಗಣತಿದಾರರು ಮಾಧ್ಯಮದ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಈ ವಿಚಾರದ ಕುರಿತಂತೆ ತಹಶೀಲ್ದಾರರಿಗೆ ಲಿಖಿತ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ.
ಸಮಸ್ಯೆ ಸರ್ವರ್ ಸಮಸ್ಯೆ ಆಗ್ತಾ ಇದೆ. ಈಗ ಗಣತಿ ಪ್ರಾರಂಭ ಆದಾಗಿನಿಂದ ಇವತ್ತಿಗೆ ಮೂರನೇ ದಿನ. ಮೂರನೇ ದಿನ ಆದರೂ ಸರ್ವರ್ ಯಾವುದೇ ರೀತಿಯಲ್ಲಿ ಬ್ಯೂಸಿ ಬರ್ತಾ ಇದೆ, ಎರರ್ ಬರ್ತಾ ಇದೆ, ತಾಂತ್ರಿಕ ದೋಷ ಅಂತ ಇದೆ. ಕೆಲವೊಬ್ಬರು ಆದರೂ ಕಷ್ಟಪಟ್ಟು ಹೇಗೆಗೋ ಮಾಡಿ ಮನೆಯಲ್ಲಿ ಕುಂತು ಒಂದು ಎರಡು ಮನೆಯನ್ನು ಮುಗಿಸಿದ್ದಾರೆ. ಆದರೆ ಪದೇ ಪದೇ ಒಂದೊಂದೇ ಮನೆಯಲ್ಲಿ ಒಂದೊಂದು ತಾಸಾಗಿ ಕೂತ್ಕೊಂಡ್ರೆ ಅಲ್ಲಿ ಆ ಮನೆಯವರೆಗೂ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಎಲ್ಲಿವರೆಗೆ ಸರ್ವರ್ ಸಮಸ್ಯೆ ಪರಿಹಾರ ಆಗ್ತದೆಯೋ ಆವಾಗ ನಾವು ಗಣತಿ ಕಾರ್ಯವನ್ನು ಮಾಡಬೇಕಂತ ನಾವು ವಿನಂತಿಸ್ತಾ ಇದ್ದೇವೆ. ಮಾನ್ಯ ಸರ್ಕಾರದಲ್ಲೂ ಹೌದು, ಮಾನ್ಯ ತಹಸೀಲ್ದಾರರಲ್ಲೂ ಸಾಹೇಬರಲ್ಲೂ ಹೌದು, ಈ ಸರ್ವರ್ ಸಮಸ್ಯೆಯನ್ನು ನಿವಾರಿಸ್ಕೊಡ್ಬೇಕು ನಮಗೆ.
ಈಗ ಸರ್ವರ್ ಸಮಸ್ಯೆ ಇರೋದ್ರಿಂದ ಇವತ್ತಿನಿಂದ ನೀವು ಗಣತಿ ಮಾಡೋದಿಲ್ವಾ ಹಾಗಾದ್ರೆ?
ಇಲ್ಲ, ಹೋಗುದಿಲ್ಲ.
3 ದಿವಸದಿಂದ ಮಾಡಾಕ್ತೀವಿ ಸರ, ಒಂದರ 4 ತಾಸು.
ಹೌದು, ಒಂದು ಆಗ್ತಾ ಇಲ್ಲ. ಅವ್ರು ತಾಳ್ಮೆ ಕಳ್ಕೊಳ್ತಾ ಇದ್ದಾರೆ ಶಿಕ್ಷಕರು.
ನಿಮ್ಗೆ ಎಷ್ಟು ದಿನದವರೆಗೆ ಮಾಡ್ಲಿಕ್ಕೆ ಗಡುವು ಕೊಟ್ಟಿದ್ದಾರೆ?
ಅಕ್ಟೋಬರ್ 7ರವರೆಗೆ.
ಅಕ್ಟೋಬರ್ 7ರವರೆಗೆ.
ಮೊನ್ನೆ 22ಕ್ಕೆ ಸ್ಟಾರ್ಟ್
ಮಾಡಿದ್ದಾರೆ. ಗೂಗಲ್ ಮ್ಯಾಪ್ ನೋಡಿ ನೀವು ಮಾಡಿ ಅಂತ, ಅದು ಕರೆಕ್ಟಾಗಿ ತೋರಿಸ್ತಾನೆ ಇಲ್ಲ. ಗೂಗಲ್ ಮ್ಯಾಪ್ ತೋರಿಸೋ ಕಡೆ ಮನೇನೇ ಇಲ್ಲ. ಆ ಗೂಗಲ್ ಮ್ಯಾಪ್ ಅನ್ನು ನಂಬಿ ನಮ್ಮ ಶಿಕ್ಷಕರಿಗೆ ಗಣತಿ ಮಾಡಕ್ ಆಗ್ತಾ ಇಲ್ಲ, ಒಂದನೇದು. ಎರಡನೇದು, ಈಗ WCPM ವ್ಯಾಪ್ತಿ ಒಳಗಡೆ ಏರ್ಟೆಲ್ ನೆಟ್ವರ್ಕ್ ಅಷ್ಟೇ ಬರೋದು. ನಮ್ಮ ಶಿಕ್ಷಕರ ಹತ್ರ ಬಹಳ ಕಡೆ ಅವ್ರಿಗೆ ಕನ್ವೀನಿಯನ್ಸ್ ಆಗಂಗೆ ಶಾಲೆಯಲ್ಲಿ ಜಿಯೋ ನೆಟ್ವರ್ಕ್ ಇದೆ, ಅವರು ಅದನ್ನ ಯೂಸ್ ಮಾಡ್ತಾರೆ. ಈ ಸಿಮ್ ಕೊಡೋರು ಯಾರು? ನಾವು ನಮ್ಮ ಮೊಬೈಲಲ್ಲಿ ಈಗ ಇವ್ರು ಹೇಳ್ತಾರೆ ಬೇರೆ ನೀವು ಸಿಮ್ ತಗೊಳ್ರಿ ಅಂತ, ಇದಕ್ಕೆ ದುಡ್ಡು ಕೊಡೋರು ಯಾರು? ಮತ್ತೆ ಅಲ್ಲಿ ಯಾರು ಕೂಡ ಏನಾದ್ರು ನಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ರೆ ಯಾರು ಸ್ಪಂದಿಸ್ತಾ ಇಲ್ಲ. ಇಲ್ಲ, ಅದು ಯಾವ ಪ್ರಾಬ್ಲಮ್ಮು, ನಾಳೆ ಸರಿ ಆಗ್ತದೆ, ಒಂದ್ ತಾಸು ಬಿಟ್ಟು ಸರಿ ಆಗ್ತದೆ ಹಂಗೆ ಅಂತ ಹೇಳ್ತಾ ಇದ್ದಾರೆ. ಕೆಲವೊಬ್ರು ಸಾರ್ವಜನಿಕರು ಪದೇ ಪದೇ OTP ಹೇಳ್ಬೇಕು, ಅದು ತಗೋತಾ ಇಲ್ಲ ಆ್ಯಪಲ್ಲಿ. ಪದೇ ಪದೇ ಹೇಳಕ್ಕೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಮನೇಲಿ ನೀವು ಯಾಕೆ ಇಷ್ಟೊತ್ತನ ಇರ್ತೀರಿ, ನೀವು ಆ್ಯಪ್ ಎಲ್ಲ ಸರಿ ಮಾಡ್ಕೊಂಡು ಬರ್ರಿ, ಆಮೇಲೆ ಇದನ್ನ ಮಾಡಿ ಅಂತ. ನಾ ಬೇಕಾದ್ರೆ ಅದಕ್ಕೆ ವಿಡಿಯೋ ಎಲ್ಲ ಇದೆ, ನಾನು ಕೊಡ್ತೇನೆ. ಆ ಥರ ಆಗಿ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ನಮ್ಮಲ್ಲಿ ಏನಾಗ್ತಾ ಇದೆ, ನಮ್ಗೆ ಗಣತಿ ಮಾಡಕ್ ಯಾವುದೇ ತೊಂದರೆ ಇಲ್ಲ, ಆ್ಯಪನ್ನ ಸರಿ ಮಾಡಿಕೊಡ್ಬೇಕು, ಮತ್ತೆ ಅದು ಕರೆಕ್ಟಾಗಿ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಏನಾಗ್ತೈತಿ, ಸಾರ್ವಜನಿಕರಿಂದ ಬಹಳ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಅವರು ನಾವೆಲ್ಲ ಕೆಲಸ ಬಿಟ್ಟು ನಿಮ್ ಜೊತೆ ಇಲ್ಲಿ ಕೂರಕ್ಕಾಗೋದಿಲ್ಲ, ನೀವು ಮನೆಯಿಂದ ಹೋಗಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ದಯವಿಟ್ಟು ನಾವು ತಹಶೀಲ್ದಾರ್ ಸಾಹೇಬರಿಗೆ, ಮೇಲಾಧಿಕಾರಿಗಳಿಗೆ ಮನವಿ ಮಾಡೋದಿಷ್ಟೇ, ಆದಷ್ಟು ಬೇಗ ನಮಗೆ ಆ್ಯಪನ್ನು ಸರಿ ಮಾಡಿಕೊಡಿ. ನಾವು ಗಣತಿ ಮಾಡಲ್ಲ ಅಂತ ಹೇಳಲ್ಲ, ಮಾಡ್ತೀವಿ. ನೀವು ನಮ್ಗೆ ಏನು ವ್ಯವಸ್ಥೆ ಬೇಕಲ್ಲ ಅದನ್ನ ಮಾಡಿಕೊಡಿ. ನೀವು ಬೇಕಾದ್ರೆ ನಮ್ಮ ಜೊತೆ ಬನ್ನಿ, ನಾವು ತೋರಿಸ್ತೀವಿ ಏನೇನು ಸಮಸ್ಯೆ ಇದೆ ಅಂತ ಹೇಳಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ.
ತಮ್ಮ ಹೆಸರು?
ನಾಗರಾಜ್ ಹಿರ್ಗೊಂಡ್ ಅಂತ, ತಾಟ್ಗೆರೆ ಶಾಲೆ ಶಿಕ್ಷಕರು.
ತಮ್ಮ ಹೆಸರು?
ಪ್ರವೀಣ್ ನಾಯ್ಕ.
ಈಗ 59 ವರ್ಷ ಆಗ ನಡೀತಾ ಇದೆ. ಇನ್ನು 6 ತಿಂಗಳ ರಿಟೈರ್ಮೆಂಟ್ ನಾನು. ಆವಾಗ ನನಗೆ 150 ಮನೆ ಕೊಟ್ಟುಕೊಂಡು ಗಣತಿ ಮಾಡ್ಲಿಕ್ಕೆ ಹಾಕಿದ್ದಾರೆ. ಹಾಕಿದವಾಗ ಇದು ನೋಡ್ರಿ, 3 ದಿವಸ ಆಯ್ತು ನಾನು ಈ ತಹಶೀಲ್ದಾರ್ ಆಫೀಸ್ನಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಹತ್ತು ಈ ರೀತಿಯಾಗಿ ಬರ್ತಾ ಇದೆ. ಏನ್ ಮನೆನೂ ಕಾಣಿಸೋದಿಲ್ಲ. ಈಗ ದಿನ ಬೆಳಿಗ್ಗೆ ಬಂದು 2 ಗಂಟೆಗೆ ಹೋಗ್ತಾ ಇದ್ದೇನೆ. ನನ್ನ ಆರೋಗ್ಯದಲ್ಲಿ ಹದಗೆಡ್ತಾ ಇದೆ.
ಬೇಕಲ್ಲ.
ನಮ್ಮ ಹತ್ರ ಈಗ ನಾವು ಗಣತಿ ಮಾಡ್ಲಿಕ್ಕೆ ಈ ವಯಸ್ಸಿಗೆ ಅವ್ರು ಹಾಕಬಾರ್ದಾಗಿತ್ತು, ಹಾಕಿದ್ದಾರೆ ಶಿಕ್ಷಕರಿಲ್ಲ ಅಂತ ಹೇಳಿ. ಆದ್ರೆ ಮಾಡೋದಿಲ್ಲ ಅಂತ ಹೇಳುದಿಲ್ಲ, ಆದ್ರೂ ನಮ್ಮನ್ನು ಕೈ ಬಿಡ್ಬೇಕು. ಯಾರು ರಿಟೈರ್ಮೆಂಟಿಗೆ ಹತ್ರ ಬಂದವರು 59 ವರ್ಷ ಯಾರಿಗೆ ಆಗೋದೇ ಇಲ್ಲ, ಅವ್ರಿಗೆ ಏನ್ ಮಾಡ್ಬೇಕು, ಗಣತಿಯಿಂದ ಕೈ ಬಿಡ್ಬೇಕು.
ಗಣತಿಗೆ ಒಟ್ಟು ಎಷ್ಟು ಟೀಚರ್ಸ್ ಗಳನ್ನ ಸೆಲೆಕ್ಟ್ ಮಾಡಿದ್ದಾರೆ?
127.
127. 127 ಟೀಚರ್ಸ್ ಗಳನ್ನ ಗಣತಿ ಕಾರ್ಯಕ್ಕೆ ಆಯ್ಕೆ ಮಾಡಿದ್ದಾರೆ.
ಆಯ್ಕೆ ಮಾಡ್ಕೊಂಡಿದ್ದಾರೆ.
ದಾಂಡೇಲಿ ತಾಲೂಕಿನಲ್ಲಿ ಒಟ್ಟು ಎಷ್ಟು ಟೀಚರ್ಸ್ ಇದ್ದಾರೆ?
ಎಷ್ಟಿದೆ?
ಅಲ್ರಿ ಮೇಡಮ್, ಎಕ್ಸಾಕ್ಟ್ 100 ಹೆಚ್ಚಿಗೆ ಇದಾರೆ, 145 ಇದಾರೆ, 60.
98.
ಎಲ್ರಿಗೆ ಹಾಕಿದಾರ ದಾಂಡೇಲಿ ತಾಲೂಕಿನ
ಇಲ್ಲ ಇಲ್ಲ ಇಲ್ಲ.
ಎಲ್ಲರಿಗೂ ಹಾಕಿದ್ದಾರೆ.
ಗೌರ್ಮೆಂಟ್ ಟೀಚರ್ಸ್ಗೆ ಮಾತ್ರ.
ಹಾ,
ದಾಂಡೇಲಿ ತಾಲೂಕಿನ ಎಲ್ಲ ಗವರ್ಮೆಂಟ್ ಟೀಚರ್ಸ್ ಇದ್ದಾರೆ.
ಹೌದು ಹೌದು ಹೌದು, ಎಲ್ಲರೂ ಇದ್ದಾರೆ.
ಮತ್ತೆ ಬೇರೆ ಇಲಾಖೆಯವ್ರಿಗೆ ಯಾರಿಗೂ ಹಾಕ್ಲಿಲ್ಲ ಆಗಿತ್ತು.
ಎಲ್ಲ ಬೇರೆ ಇಲಾಖೆ ಯಾರಿಗೂ ಹಾಕ್ಲಿಲ್ಲ, ಬರೀ ಶಿಕ್ಷಕರನ್ನೇ ಯಾಕೆ ತಗೊಳ್ಬೇಕು?
ಎಲ್ಲಾರು ಸರ್ಕಾರಿ ನೌಕರ ಅಂದ್ರೆ ಅವ್ರಿಗೆ ಹಾಕ್ಬೇಕಲ್ಲ, ಬರೀ ಶಿಕ್ಷಕರನ್ನ ಯಾಕೆ ತಗೊಳ್ಳೋದು? ಈಗ ವಯಸ್ಸಾದವರು, ಸೀರಿಯಸ್ ಹೆಲ್ತ್ ಇಶ್ಯೂ ಇರೋರಿಗೆಲ್ಲ ತಗೊಂಡಿದ್ದಾರೆ.
ನೀವು 70% ತಗೊಂಡು 30% ಉಳಿದ ಇಲಾಖೆಗೆ ತಗೊಳ್ಬಹುದಲ್ಲ ಇವರು.
ಹಾ.
ತಿರ್ಗಾಡಕ್ ಆಗ್ತಾ ಇಲ್ಲ. ಲಕ್ಷ್ಮೀ ನಾಯಕ್ ಅಂತ.
ಹೆಸರು ಏನಿದ್ರಿ ಮೇಡಮ್?
ಶ್ರೀದೇವಿ. CRP, Bangur Nagar cluster.
ನಿಮಗೂ ಸರ್ವೆ ಹಾಕಿದಾರ?
ಮೇಲ್ವಿಚಾರಕರಿದ್ದೀವಿ ಸರ್.
ಏನ್ ಸಮಸ್ಯೆ ಆಗ್ತಾ ಇದೆ?
ಇಲ್ಲಿ ಸಮಸ್ಯೆ ಅದೇ ಸರ್, ಎಲ್ಲರೂ ಹೇಳ್ದಂಗೆ ಆ್ಯಪ್ ಅಲ್ಲಿ ದಿನ ಒಂದೊಂದ್ ತರ ಬರ್ತದೆ, ಎರರ್ ಬರ್ತದೆ. ಒಂದಿನ ಆದ್ರೂ ಸಹ ಒಂದೊಂದ್ ತಾಸು ಒಂದೊಂದ್ ಮನೇಲಿ ಒಂದ್ ತಾಸು 1.5 ತಾಸು ಆಗ್ತಾ ಇದೆ. ಆ ಕ್ಷಣಕ್ಕೆ ಅದು ಬಂದಿರ್ತದೆ. ಲಾಸ್ಟ್ ಸಬ್ಮಿಟ್ ಕೊಡ್ಬೇಕಾದ್ರೂ ಕೆಲವರಿಗೆ ಎರರ್ ಬಂದದೆ. ಹಾಗಾಗಿ ಸಮಸ್ಯೆ. ಹಾಗಾಗಿ ಒಂದ್ ದಿನಕ್ಕೆ ಒಂದ್ ಮನೆ ಕಂಪ್ಲೀಟ್ ಮಾಡೋದು ಕಷ್ಟ ಆಗ್ತಿದೆ ಅವರಿಗೆ.
ಈ ಸರ್ವೆಯಲ್ಲಿ ಏಡೆಡ್ ಸ್ಕೂಲ್ನ ಟೀಚರ್ಸ್ ಗಳನ್ನ ಹಾಕಿದಾರ?
ಏಡೆಡ್ ಸ್ಕೂಲಲ್ಲಿ ಪರ್ಮನೆಂಟ್ ಟೀಚರ್ಸಿಗೆ ತಗೊಂಡಿದೀವಿ.
ಎಲ್ಲರನ್ನ ತಗೊಂಡಿದ್ದೀರಿ?
ಹೌದು, ಎಲ್ಲರನ್ನೂ ತಗೊಂಡಿದೀವಿ.
ಎಲ್ಲರನ್ನು?
ಹಾ, ಹೈಸ್ಕೂಲ್ ಅನ್ನ ತಗೊಳ್ಳಿಲ್ಲ, ಪ್ರೈಮರಿ, ಓನ್ಲಿ ಪ್ರೈಮರಿ.
ಯಾಕೆ?
ನಮ್ಗೆ ಅದೇ ರೀತಿ ಆದೇಶ ಬಂದದೆ ಇಲಾಖೆಗೆ, ಪ್ರೈಮರಿ ಪರ್ಮನೆಂಟ್ ಟೀಚರ್ಸಿಗೆ ಮಾತ್ರ ತಗೊಂಡಿದ್ದಿದೆ. ಏಡೆಡ್ ಪರ್ಮನೆಂಟ್ ಟೀಚರ್ಸಿಗೆ ತಗೊಂಡಿದ್ದಿದೆ, ಆದ್ರೆ ಹೈಸ್ಕೂಲಲ್ಲಿ ತಗೊಳ್ಳಿಲ್ಲ. ಮತ್ತೆ ಅನ್ಏಡೆಡ್ ಟೀಚರ್ಸಿಗೆ, ಗೆಸ್ಟ್ ಟೀಚರ್ಸಿಗೆ ಯಾರಿಗೂ ಹಾಕಿಲ್ಲ. ನಮ್ಮಲ್ಲಿ ಇಲ್ಲಿರುವಂತ ಸರ್ಕಾರಿ ಶಾಲೆಗಳು ಕಡಿಮೆ, ಎಲ್ಲ ಅನ್ಏಡೆಡ್ ಏಡೆಡ್ ಇದಾವೆ, ಗೆಸ್ಟ್ ಟೀಚರ್ಸು ಇವರೆಲ್ಲ ಇದ್ದಾರೆ. ಸೊ ಸರ್ಕಾರಿ ಶಾಲೆಯಲ್ಲಿರುವಂತ ಎಲ್ಲಾ ಟೀಚರ್ಸಿಗೂ ಹಾಕಿದ್ದಿದೆ.
ಈಗ CRP ಅಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಮತ್ತು ಶಿಕ್ಷಕರಿಗೆ ಒಂದು ನಡುವೆ ಸೇತುವೆಯಾಗಿ ಕೆಲಸ ಮಾಡಬೇಕು, ಮಾಡ್ತಾ ಇದ್ದೀರಿ.
ಮಾಡ್ತಾ ಇದೀವಿ ಸರ್.
ಒಂದು. ಎರಡನೇದಾಗಿ 59 ವರ್ಷ ರಿಟೈರ್ಡ್ಗೆ 6 ತಿಂಗಳಿದೆ, ಅವರಿಗೆ ಆರೋಗ್ಯದ ಸಮಸ್ಯೆಯೂ ಕೂಡ ಇರುತ್ತೆ. ಇದರ ಜೊತೆ ಜೊತೆಗೆ ಈಗಿನ ತಂತ್ರಜ್ಞಾನಕ್ಕೆ ಹೊಂದ್ಕೊಳ್ಳಿಕ್ಕೆ ಆಗದಿರುವಂತಹ ಸಂದರ್ಭದಲ್ಲಿ ನೀವು ಅಂತೆಲ್ಲ ಲಕ್ಷ್ಮೀ ಮೇಡಮ್ ಅಂತವ್ರು ಇರ್ಬೋದು, ಈ ರೀತಿ ಬಹಳ ಜನರು
ಈಗ ನಮಗೆ
ಸೆಲೆಕ್ಟ್ ಮಾಡಿದಿರಿ. ನೀವು ಯಾಕೆ BO ಅವರಿಗೆ ಹೇಳಲಿಲ್ಲ, BO ಅವರ ಗಮನಕ್ಕೆ ತಂದಿಲ್ಲ? ಅಂದ್ರೆ BO ಅವರು ಒಟ್ಟು ಅವ್ರಿಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನ ಹರಕೆ ತೀರಿಸುವ ನಿಟ್ಟಿನಲ್ಲಿ ಒಂದು ಲಿಸ್ಟ್ ಮಾಡಿ ತಹಶೀಲ್ದಾರ್ ಆಫೀಸಿಗೆ ಕೊಟ್ಟು ಅದು ಸರ್ವೆ ಆಗ್ಲಿ ಆಗದೇ ಇರ್ಲಿ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತೇಳಿ ಹಂಗ್ ಮಾಡಿದ್ರ?
ಇಲ್ಲೇನಾಗ ಅದೇ ಹೇಳ್ತಿರೋದು ಸರ್, ನಮ್ಮಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಇದೆ.
ಅದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕಲ್ಲ.
ಇಲ್ಲಿರುವಂತ ಮನೆಗಳ ಸಂಖ್ಯೆ, ಒಂದೊಂದು ಮನೆಯಲ್ಲಿ ಕುಟುಂಬನೇ ಎಷ್ಟರ ಇದಾವೆ. ಒಂದು ಮನೆಯಲ್ಲಿ 3-4 ಕುಟುಂಬ ಇದ್ದಿದ್ದು ಇದೆ, ಕುಟುಂಬಗಳು ಮತ್ತು ಹೆಚ್ಚಿದೆ, ಮನೆಗಳ ಸಂಖ್ಯೆ ಬಹಳ ಇದೆ. ಶಿಕ್ಷಕರು ನಮ್ದು ಸರ್ಕಾರಿ ಶಿಕ್ಷಕರು ಕಡಿಮೆ ಇದ್ದಾರೆ. ಹಾಗಾಗಿ ಇರುವಂತ ಎಲ್ಲಾ ಶಿಕ್ಷಕರನ್ನ ಬಳಸ್ಕೊಂಡಿದ್ದಾರೆ. ಈಗ ಎರಡನೇದಾಗಿ, ಈಗ ಸುಮಾರು ಜನರಿಗೆ ಇದು ಗೊತ್ತಿಲ್ಲ ಕಂಪ್ಯೂಟರ್. ಈಗ ಎಲ್ಲ ಇಲಾಖೆಯಲ್ಲಿ ಆಗಲಿ, ನಮ್ಮ ಇಲಾಖೆಯಲ್ಲಿ, ಎಲ್ಲ ಇಲಾಖೆಯಲ್ಲಿ ಎಲ್ಲ ವರ್ಕು ಕಂಪ್ಯೂಟರಲ್ಲಿ ಅಥವಾ ಮೊಬೈಲಲ್ಲೇ ಆ್ಯಪಲ್ಲಿ ಮಾಡುವಂಥದ್ದಿದೆ. ಈಗ ನಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾವು ಒಬ್ರಿಗೊಬ್ರು ಟೀಚರ್ಸಿಗೆ ಅವ್ರಿಗೆ ಕೇಳ್ತೀವಿ, ಮಾಹಿತಿ ಕೊಡ್ತೀವಿ, ಇನ್ನೊಬ್ರ ಹತ್ರ ಕೇಳಾದ್ರೂ ತಿಳ್ಕೊಂಡು ಆ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಈಗ ಇದೊಂದೇ ಅಂತಲ್ಲ, ನಾವು ದಿನ ಮಾಡುವಂತಹ ಸರ್ಕಾರ ಯಾವುದೇ ನಮ್ಮ ಶಾಲೆದ ಮಾಹಿತಿ ಎಲ್ಲ ಆನ್ಲೈನಲ್ಲೇ ಹೋಗ್ತವೆ, ಅಟೆಂಡೆನ್ಸ್ ಆಗಲಿ ಎಲ್ಲ ಮಾಹಿತಿ MDMದು. ಹಾಗಾಗಿ ಎಲ್ಲವನ್ನ ನಾವು ಕೇಳಿ ತಿಳ್ಕೊಂಡೇ ಮಾಡ್ತಾ ಇದ್ದೀವಿ. ಹಾಗಾಗಿ ಅವ್ರು ಯಾರಿಗ್ ಗೊತ್ತಿಲ್ಲ ಅಂದ್ರೂ ಅವರಿಗೆ ನಾವು ಮಾರ್ಗದರ್ಶನ ಮಾಡ್ತೀವಿ, ಅವ್ರು ಕೇಳ್ಕೊಂಡು ಮಾಡ್ತಾರೆ ಅದನ್ನ.
ನಮಗೆ ಬಂದ ಮಾಹಿತಿ ಗೊತ್ತಿಲ್ಲ, haliyal ಇರ್ಬೋದು, ದಾಂಡೇಲಿ ಇರ್ಬೋದು, joida ಇರ್ಬೋದು.
ಎಲ್ಲ ಶಿಕ್ಷಕರೇ, ಸರ್ಕಾರಿ ಶಾಲೆಯ ಎಲ್ಲಾ ಶಿಕ್ಷಕರಿಗೆ ಇದಕ್ಕೆ ಸರ್ವೆಗೆ ಹಾಕಿಲ್ಲ. ಅಂದ್ರೆ ತಮ್ಮ ತಮ್ಮ ಯಾರು ಆತ್ಮೀಯರು ಅವರನ್ನ ಸೈಡ್ಗೆ ಇಟ್ಟು ಉಳಿದವರನ್ನ ಹಾಕಿದ್ದಾರೆ ಅನ್ನೋ ಮಾಹಿತಿ ಇದೆ.
ಇಲ್ಲ ಸರ್, ಇಲ್ಲ ಸರ್, ಈಗ ನಮ್ಮ ಇಲ್ಲ ಸರ್, ಎಲ್ಲರದು ಇದೆ. ನಮ್ಮಲ್ಲಿ ಇಲ್ಲಿ ದಾಂಡೇಲಿಯಲ್ಲಿ ಎಷ್ಟು ಸರ್ಕಾರಿ ಶಾಲೆ ಇದೆ, ಏಡೆಡ್ ಸ್ಕೂಲಲ್ಲಿ ಎಷ್ಟು ಪರ್ಮನೆಂಟ್ ಟೀಚರ್ ಇದೆ, ಎಲ್ಲರಿಗೂ ಹಾಕಿದ್ದಿದೆ. ಆದ್ರೆ ಇಲ್ಲಿ ಪ್ರೌಢಶಾಲೆಯವ್ರಿಗೆ ಹಾಕ್ಲಿಲ್ಲ. ಪ್ರೌಢಶಾಲೆ ಪರ್ಮನೆಂಟ್ ಟೀಚರಿಗೂ ಹಾಕಿಲ್ಲ, ಏಡೆಡ್ ಪ್ರೌಢಶಾಲೆಯಲ್ಲಿರುವಂತ ಪರ್ಮನೆಂಟ್ ಟೀಚರ್ಸಿಗೂ ಹಾಕಿಲ್ಲ. ಎಲ್ಲ ಪ್ರೈಮರಿ.
ಇಲ್ಲಿಯ ಪರಿಸ್ಥಿತಿಯನ್ನು ನೋಡಿಕೊಂಡು ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರು ಪ್ರೌಢಶಾಲಾ ಶಿಕ್ಷಕರನ್ನ ನಿಯೋಜಿಸಬಹುದಿತ್ತಲ್ಲ, ಬಳಕೆ ಮಾಡ್ಬೋದಿತ್ತಲ್ಲ.
ಅದು ಅವರ ಸರ್ಕಾರದ ಆದೇಶ, ಅವ್ರಿಗೆ ಬಿಟ್ಟಿದ್ದು ಸರ್.
ಮತ್ತೆ ಇನ್ನೊಂದು ಸಹಜವಾಗಿ ಪ್ರಶ್ನೆ ಕೇಳುವಂತದ್ದು, ಈ ಗಣತಿಗೆ ಅದು ಮೊಬೈಲ್ ನಲ್ಲೇ ಆಪ್ಗಳ ಮೂಲಕನೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸೆನ್ಸ್ ಅದು. ಈಗೀಗ ಒಂದು 30ರಿಂದ 40 ವರ್ಷದ ಒಳಗಿನ ವಯೋಮಿತಿಯ ಶಿಕ್ಷಕರನ್ನ ತಕೊಂಡ್ರೆ ಅವ್ರು ಸ್ವಲ್ಪ ಫಾಸ್ಟ್ ಆಗಿ ಅದಕ್ಕೆ ಒಪ್ಕೊಳ್ಳಿಕ್ಕೂ ಸಾಧ್ಯತೆ ಇದೆ, ಮತ್ತೆ ಅವರ ಹತ್ರ ಕೆಲಸ ಕೂಡ ಬಹಳ ಫಾಸ್ಟ್ ಆಗಿ ತಗೊಳ್ಳಿಕ್ಕೆ ಆಗ್ತದೆ. ಇದು ಹೇಳಿ ಬರುವಂತದ್ದಲ್ಲ, ಯಾವ ಯಾವ ಕೆಲಸಕ್ಕೆ ಯಾವ ಯಾವ ರೀತಿಯಲ್ಲಿ ನಾವು ಸೆಲೆಕ್ಟ್ ಮಾಡ್ಬೇಕೆನ್ನುವಂಥದ್ದು ತಮ್ಮ ತಮ್ಮ ವಿವೇಚನೆಗೆ ಬಿಟ್ಟಿದ್ದು.
ಸರ್ ಅರ್ಥ ಆಯ್ತು, ಆದ್ರೆ ನಮ್ಮಲ್ಲಿ ಶಿಕ್ಷಕರ ಕೊರತೆ ಇದೆ.
ಹೈಸ್ಕೂಲ್ ಅನ್ನ ತಗೋಬೋದಿತ್ತಲ್ಲ
ಅದೇ ನಮಗೆ ಅದು ಸರ್ಕಾರದ ಆದೇಶ ಇಲ್ಲ, ಹೈಸ್ಕೂಲ್ನವ್ರಿಗೆ ಬಿಡ್ಬೇಕಂತಾನೆ ಇದೆ. ಅವ್ರಿಗೆ ಈಗ ರಜಾ ಅವಧಿಯಲ್ಲಿ SSLC ಮಕ್ಕಳಿಗೆ ಎಕ್ಸ್ಟ್ರಾ ಕ್ಲಾಸಸ್ ಇದೆ ಅವರಿಗೆ.
ನೋಡ್ರಿ, ಎಲ್ಲವೂ ಸರ್ಕಾರದ ಆದೇಶ ಅಂತಲ್ಲ, ಸರ್ಕಾರ ಯಾವ್ದ್ಯಾವ್ದೋ ಆದೇಶಗಳನ್ನು ಕೊಟ್ಟಿರ್ಬೋದು, ಆದ್ರೆ ಆ ಸರ್ಕಾರಕ್ಕೆ ಆಗಿರುವಂತ ಆದೇಶದಲ್ಲಿ ಮಾರ್ಪಾಡು ಮಾಡ್ಬೇಕು. ಇಲ್ಲಿಯ ಪರಿಸ್ಥಿತಿ, ಇಲ್ಲಿಯ ವ್ಯವಸ್ಥೆ, ಇಲ್ಲಿಯ ಶಿಕ್ಷಕರ ಕೊರತೆ ಇವೆಲ್ಲವುಗಳನ್ನ ಮನದಟ್ಟು ಮಾಡಿಕೊಡುವಂತ ತಿಳಿಸುವಂತ ಪ್ರಯತ್ನ ಯಾರು ಮಾಡ್ಬೇಕು?
ಇದು ನಮ್ಮ ವ್ಯಾಪ್ತಿಯಲ್ಲಿಲ್ಲ. ಅದನ್ನ ನಾವು ಮಾಹಿತಿಯನ್ನ ಕೊಡ್ತಾ ಇದೀವಿ ತಹಶೀಲ್ದಾರ್ ಆಫೀಸಿಗೂ ಇಲ್ಲೆಲ್ಲ ನಾವು ಹೇಳ್ತಾ ಇದೀವಿ, ಎರರ್ ಆಗ್ತಾ ಇದೆ, ನಮ್ಗೆ ಸಮಸ್ಯೆ ಆಗ್ತಾ ಇದೆ, ಇದು ಗಣತಿ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದೀವಿ ನಾವು. ಆದ್ರೆ ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ. ಹಾಗಾಗಿ ನಾವು ಮಾಹಿತಿಯನ್ನು ಅವ್ರಿಗೆ ನೀಡ್ತಾ ಇದೀವಿ. ನಮಗೆ ಕಷ್ಟ ಆಗ್ತಿದೆ, ನಮ್ಮ ಟೀಚರ್ಸಿಗೆ ಕಷ್ಟ ಆಗ್ತಿದೆ ಅನ್ನೋದಂತೂ ಮಾಹಿತಿ ಕೊಡ್ತಾ ಇದೀವಿ ಅವ್ರಿಗೆ.
ದಿನದಿಂದ ನಾವು ಮೊನ್ನೆಯಿಂದನೂ ಸ್ಟಾರ್ಟ್ ಮಾಡಿದ್ದು, ಈಗ ಮೂರನೇ ದಿನ ಇವತ್ತು. ನಿನ್ನೆ ಹೋಗಿ ಒಂದು ಬೆಳಿಗ್ಗೆ 7 ಗಂಟೆಗೆ ಹೋಗಿ ಕೂತು 12 ಗಂಟೆ ಆದ್ರೂ ಒಂದ್ ಮನೆನೂ ಮುಗಿಲಿಲ್ಲ ಸರ್. ಬರೀ ಸರ್ವರ್ ಎರರ್ ಬರೋದು, ಸಬ್ಮಿಟ್ ಕೊಟ್ರೆ ತಕೊಳ್ಳೋದಿಲ್ಲ, ಸರ್ವರ್ ಪ್ರಾಬ್ಲಮ್ ಜಾಸ್ತಿ ಇದೆ. ಮತ್ತೆ ಮ್ಯಾಪ್ ಅಲ್ಲಿ ಹೋಗಿ ನೋಡಿದ್ರೆ, ಒಂದು ಸಿಗ್ನಲ್ ಹೋಗಿ ನೋಡಿದ್ರೆ ಆ ಮನೆ ತೋರಿಸ್ತದೆ, ಆ UHID number ಹೊಡೆದ್ರೆ ಆ ಮನೆ ಇಲ್ಲ ಸರ್. ಮತ್ತೆ ತಿರುಗುದು ಅಂದ್ರೆ ನಮಗೂ ಪ್ರಾಬ್ಲಮ್ ಇದೆ ಸರ್. ನಮಗೂ ಸಣ್ಣ ಮಕ್ಳಿದ್ದಾರೆ ಮನೇಲಿ, ನಾವಿಬ್ರೇ ಇರುವುದು. ನಾವ್ ಬಂದ್ರೆ ಮಕ್ಳು ನೋಡ್ಕೊಳ್ಳೋರು ಯಾರು ಇಲ್ಲ ಸರ್. ಹೆಚ್ಚಾಗಿರೋದು ಸರ್ವರ್ ಪ್ರಾಬ್ಲಮ್ ಸರ್. ನಾವು ಅದು ಹೆಂಗಾರು ಮಾಡ್ಬಿಡ್ತೀವಿ ಸರ್.
ತಾಸಿಗಿಂತ ಹೆಚ್ಚಿನ ಕೂತ್ರೆ ಅವರು.
ಮತ್ತೆ ನನ್ನ ಹೆಸರು Shilpa Shetty sir, Gautam school teacher. ಇನ್ನೊಂದೇನು ಅಂತಂದ್ರೆ ಮನೆ ಜನ ಕೋಆಪರೇಟ್ ಕೆಲವು ಮನೇಲಿ ಮಾಡ್ತಾರೆ ಸರ್, ಕೆಲವು ಮನೇಲಿ ನಮ್ಗೆ ಬೈದ್ ಕಳಿಸ್ತಾ ಇದ್ದಾರೆ ಸರ್.
ಒಟ್ನಲ್ಲಿ ಎಲ್ರಿಗೆ ಸಮಸ್ಯೆ ಇರೋದು ಸರ್ವರ್ ಸಮಸ್ಯೆ.
ಸಮಸ್ಯೆ ಇದೆ.
ನಮಗೆ ಸರ ಗಣತಿ ಮಾಡಕ್ಕೆ ಏನೋ ಪ್ರಾಬ್ಲಮ್ ಇಲ್ಲ, ನಾವು ಗಣತಿ ಮಾಡಕ್ಕೆ ಅಂತ ರೆಡಿ ಇದ್ದೀವಿ. ನಮಗೆ ತಾಂತ್ರಿಕ ದೋಷಗಳು ಏನೇನಿದೆ ಎಲ್ಲ ಬಗೆಹರಿಸ್ಕೊಡ್ಬೇಕು. ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನು.
ಈಗ ಸರ್ವರ್ ಸಮಸ್ಯೆ ಸಾಲ್ವ್ ಆಗುವವರೆಗೆ ನೀವು ಗಣತಿ ಮಾಡೋದಿಲ್ಲ,
ಮಾಡಲ್ಲ ಸರ್, ಮಾಡುದಿಲ್ಲ.
ಅರ್ಜಿಯನ್ನು ಅರ್ಜಿ ಕೊಡ್ತಾ ಇದ್ದೀರಿ.
ಹೌದು,
ನಮಸ್ಕಾರ. ಸಾಮಾಜಿಕ ಆರ್ಥಿಕ ಗಣತಿ ಅಂತ ಮಾಡ್ತಾ ಇರುವಂತ ಎಲ್ಲ ಶಿಕ್ಷಕರಾದ ನಾವು ಕೇಳ್ಕೊಳ್ತಾ ಇರೋದೇನಂದ್ರೆ, ನಾವು ಈ ಗಣತಿಗೆ ಹೋಗ್ತಾ ಇದ್ದೇವೆ, ನಮ್ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಆದ್ರೆ ನಮ್ ಸಮಸ್ಯೆ ಏನಂದ್ರೆ, ಸರ್ವರ್ ಒಂದ್ ಸ್ವಲ್ಪನೂ ತಾಂತ್ರಿಕ ಯಾವುದೇ ಒಂದ್ ಸಪೋರ್ಟ್ ಮಾಡ್ತಾ ಇಲ್ಲ. ಹಾಗೆ ಯಾವ ಮನೆಯಲ್ಲೂ ಕೂಡ ನಾವು ಗಣತಿ ಯಾಕೆ ಮಾಡ್ತಾ ಇದ್ದೇವೆ ಅನ್ನೋ ಪರಿಜ್ಞಾನ ಇಲ್ಲ. ನಮ್ಗೆ ಏನ್ ಹೇಳ್ತಾ ಇದ್ದಾರೆ, ನೀವು ಮೂರ್ ಮೂರ್ ತಾಸು ಒಂದೊಂದ್ ಮನೆಯಲ್ಲಿ ಕೂತ್ಕೋತಾ ಇದ್ದೀರಾ, ನಮ್ಗೇನ್ ಕೆಲ್ಸ ಇಲ್ವಾ, ನಾವು ಮಾಡೋದಿಲ್ಲ, ನೀವು ಏನು ಹೇಳೋದಿಲ್ಲ, ನಮ್ಗೆ ಹಬ್ಬ ಇದೆ, ದಸರಾ ಹಬ್ಬ ಇದೆ, ನೀವು ಹೊರಟೋಗ್ರಿ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲ ಮಹಿಳಾ ಶಿಕ್ಷಕಿಯರು ಮಾನಸಿಕವಾಗಿ ತುಂಬಾ ತೊಂದರೆಯನ್ನ ಅನುಭವಿಸ್ತಾ ಇದ್ದೇವೆ. ಹಾಗೆ ದೈಹಿಕ ತೊಂದರೆ ಇದ್ದವರು ಕೂಡ ಮಾಡ್ತಾ ಇದ್ದೇವೆ. ಆದ್ರೆ ಯಾವುದೇ ತಾಂತ್ರಿಕತೆ ಸಪೋರ್ಟ್ ಇಲ್ಲ, ಜನರ ಸಪೋರ್ಟ್ ಇಲ್ಲ, ಪ್ರಚಾರ ಇಲ್ಲ, ಯಾವುದೂ ಇಲ್ಲ. ಮಾಹಿತಿ ಏನ್ ಕೊಡ್ತೀರಾ ನೀವು? ಈ ಮಾಹಿತಿಯನ್ನ ನಾವ್ ಹೇಗ್ ಕೊಡ್ಬೇಕು, ಏನ್ ಕೊಡ್ತಾರೆ ನಮ್ಗೆ ಅಂತ ಪ್ರಶ್ನೆ ಇದೆ. ಇದೆಲ್ಲ ಸಮಸ್ಯೆ ಇದೆ. ಎಲ್ಲ ಸಮಸ್ಯೆಯನ್ನ ಬಗೆಹರಿಸ್ಬೇಕು. ನಮ್ದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡ ಮೇಲೆ ಕೂಡ ನಾವೆಲ್ಲರೂ ಗಣತಿ ಮಾಡ್ತೇವೆ, ನಾವು ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದೆ. ದಸರಾ ಸಮಯ, ನಮಗೂ ಮನೆ ಇದೆ, ನಮಗೂ ಹಬ್ಬ ಇದೆ, ನಮಗೂ ವೈಯಕ್ತಿಕ ಜೀವನ ಇದೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಈ ಪರಿಸ್ಥಿತಿಯನ್ನ ನಮ್ದು ಅರ್ಥ ಮಾಡ್ಕೊಂಡು ನಮ್ಮೆಲ್ಲರ ಸಮಸ್ಯೆಗೆ ಪರಿಹಾರ ಕೊಟ್ರೆ ಮಾತ್ರ ನಾವೆಲ್ಲ ಶಿಕ್ಷಕರು ಒಗ್ಗೂಡಿ ಗಣತಿ ಮಾಡ್ಕೊಡ್ತೇವೆ. ಇಲ್ಲ ಅಂದ್ರೆ ನಾವ್ ಯಾರು ಮಾಡೋದಿಲ್ಲ ಅಂತ ಈ ಮೂಲಕ ಎಲ್ಲರ ಪರವಾಗಿ ನಾನು ಮಹಿಳಾ ಶಿಕ್ಷಕಿಯಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಸರ್ವರ್ ಸಮಸ್ಯೆ ಮುಗಿಯುವವರೆಗೆ, ಪರಿಹಾರ ಆಗುವವರೆಗೆ ನೀವು ಗಣತಿ ಕಾರ್ಯ ಮಾಡೋದಿಲ್ಲ.
ಮಾಡೋದಿಲ್ಲ.
ಸರ್ವರ್ ಸಮಸ್ಯೆ ಬಗೆಹರಿಸಿ ಗಣತಿ ಕಾರ್ಯ ನಾವು ಮಾಡ್ತೇವೆ
ಮಾಡ್ತೇವೆ ಅನ್ನುವಂತ ಭರವಸೆಯನ್ನ ನಾನು ಎಲ್ಲರ ಪರವಾಗಿ ಕೊಡ್ತಾ ಇದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ರಾಧಾ ಹೆಗಡೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೇರ್ವಾಡ, ದಾಂಡೇಲಿ.
ಮಾನ್ಯ ಜಿಲ್ಲಾಧಿಕಾರಿಯವರು ಹಾಗೂ ತಹಶೀಲ್ದಾರರು, ವಿಶೇಷವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳವರು ಗಮನಿಸಬೇಕು. ಇದು ಸಮೀಕ್ಷೆ ಎನ್ನುವಂಥದ್ದು ಇಡೀ ರಾಜ್ಯವ್ಯಾಪಿ ನಡೀತಾ ಇದೆ. ಇದು ಆ್ಯಪ್ ಮೂಲಕನೇ ನಡೀತಾ ಇರೋದ್ರಿಂದ ಬಹುತೇಕ 50 ವರ್ಷಕ್ಕಿಂತ ಮೇಲ್ಪಟ್ಟ ಟೀಚರ್ಸ್ಗಳಿರಲಿ, ಅವರು ಇತ್ತೀಚಿನ ಡೆವಲಪ್ ಆಗಿರುವಂಥ ಮೊಬೈಲನ್ನು ಯೂಸ್ ಮಾಡುವಂಥದ್ದು ಕಡಿಮೆ. ಹಾಗಾಗಿ ಒಂದ್ ಕಡೆ ಅವರಿಗೆ ಕಣ್ಣಿನ ಸಮಸ್ಯೆಗಳಿರ್ಬೋದು, ಆರೋಗ್ಯ ಸಮಸ್ಯೆಗಳಿರ್ಬೋದು. ಈ ಒತ್ತಡದ ನಡುವೆ ಕೂಡ ಅಂಥವ್ರನ್ನ, ಅದು 59 ವರ್ಷ ಆಗಿರುವಂತಹ ಟೀಚರ್ಸ್ಗಳನ್ನು ಕೂಡ ನಿಯೋಜನೆ ಮಾಡಿಕೊಂಡಿರುವಂಥದ್ದು ಖಂಡಿತವಾಗಿ ಇದು ಕಾಟಾಚಾರಕ್ಕೆ ಸರ್ವೆಗೆ ಶಿಕ್ಷಕರನ್ನ ನೇಮಿಸಿದಂಗೆ, ನಿಯೋಜಿಸಿದಂಗೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಪರ್ಯಾಯವಾಗಿ ಅಂಥವರ ಈಗೀಗ ಲೇಟೆಸ್ಟ್ ಅಪಾಯಿಂಟ್ಮೆಂಟ್ ಆಗಿರುವಂತಹ ಟೀಚರ್ಸ್ಗಳನ್ನ ಈ ಕಾರ್ಯಕ್ಕೆ ನಿಯೋಜಿಸಿದ್ರೆ ಖಂಡಿತವಾಗಿ ಇದು ಪರಿಣಾಮಕಾರಿ ಆಗ್ಬೋದು. ಇಲ್ಲಾಂದ್ರೆ ಈಗಾಗಲೇ ಇದರ ಜೊತೆ ಜೊತೆಗೆ ಆ್ಯಪಿನ ಸಮಸ್ಯೆಗಳು ಕೂಡ, ಸರ್ವರ್ ಸಮಸ್ಯೆಗಳು ಕೂಡ ಸಾಕಷ್ಟು ಕಾಡ್ತಾ ಇರೋದ್ರಿಂದ ದಿನಕ್ಕೆ ಒಂದೆರಡು ಮನೆ ಸರ್ವೆ ಮಾಡೋದು ಕಷ್ಟ ಎನ್ನುವ ಸ್ಥಿತಿಯಲ್ಲಿ.